ಇರಾನ್ನ ಮೇಲೆ ಇಸ್ರೇಲ್ ನಡೆಸಿದಂತಹ ದಾಳಿಯನ್ನ ಖಂಡಿಸಿದ್ದಾರೆ ಸೋನಿಯಾ. ಇರಾನ್ ಮೇಲಿನ ದಾಳಿಯನ್ನ ಕಾಂಗ್ರೆಸ್ ಖಂಡಿಸತ್ತೆ. ಇರಾನ್ ಮೇಲೆ ಇಸ್ರೇಲ್ನಿಂದ ಆಗಿರುವಂತಹ ದಾಳಿ ಏನಿದೆ ಇದು ಕಾನೂನು ಬಾಹಿರ ದಾಳಿ ಅಂತ sonia gandhi ಹೇಳಿದ್ದಾರೆ. ಇರಾನ್ ಮೇಲೆ ಆಗಿರುವಂತಹ ದಾಳಿಯನ್ನ ಕಾಂಗ್ರೆಸ್ ಖಂಡಿಸುತ್ತೆ ಅಂತ sonia gandhi ಹೇಳಿಕೆ ಕೊಟ್ಟಿದ್ದಾರೆ. ಇರಾನ್ ಮೇಲೆ ಇಸ್ರೇಲ್ನಿಂದ ನಡೆದಿರುವಂತಹ ದಾಳಿ ಇದು ಕಾನೂನು ಬಾಹಿರ. ಇಸ್ರೇಲ್ ಇರಾನ್ ಯುದ್ಧದಲ್ಲಿ ಇರಾನ್ ಪರ ನಿಂತ ಕಾಂಗ್ರೆಸ್ ಇಸ್ರೇಲ್ ಅಣ್ವಸ್ತ್ರ ಇಟ್ಕೊಂಡು ಇರಾನ್ ಅನ್ನ ವಿರೋಧಿಸ್ತಾ ಇದೆ. ಇಸ್ರೇಲ್ನ ಡಬಲ್ ಸ್ಟ್ಯಾಂಡರ್ಡ್ ಅಂತ sonia gandhi ಹೇಳಿದ್ದಾರೆ. ಇರಾನ್ ಭಾರತದ ಬಹುಕಾಲದ ಮಿತ್ರ ಅಂತ sonia gandhi ಹೇಳಿದ್ದಾರೆ. ಕಾಶ್ಮೀರದ ವಿಷಯದಲ್ಲೂ ಇರಾನ್ ಭಾರತದ ಪರವಾಗಿದೆ. ಮೋದಿ ಸರ್ಕಾರ ಇಸ್ರೇಲ್ ಜೊತೆ ಸಂಬಂಧವನ್ನ ಹೆಚ್ಚಿಸಿಕೊಳ್ತಾ ಇದೆ. ಗಾಜಾ ಇರಾನ್ ವಿಷಯದಲ್ಲಿ ಭಾರತದ ಮೌನ ಸಲ್ಲದು ಅಂತ ಹೇಳಿದ್ದಾರೆ sonia gandhi. ಸರ್ಕಾರ ಧ್ವನಿ ಇಲ್ಲದಂತೆ ವರ್ತಿಸ್ತಾ ಇದೆ ಅನ್ನೋದು ಸೋನಿಯಾ ಹೇಳಿಕೆ. ಸರ್ಕಾರಕ್ಕೆ ಧ್ವನಿ ಇಲ್ಲ, ಭಾರತದ ಮೌಲ್ಯಗಳು ಶರಣಾಗಿದೆ. ಮಧ್ಯಪ್ರಾಚ್ಯ ಬಿಕ್ಕಟ್ಟು ಶಮನಕ್ಕೆ ಭಾರತ ಯತ್ನಿಸಬೇಕು. ಭಾರತದ ಈ ವಿಷಯದಲ್ಲಿ ಸ್ಪಷ್ಟವಾಗಿ ಭಾರತ ಮಾತಾಡಬೇಕು. ರಾಷ್ಟ್ರೀಯ ಪತ್ರಿಕೆಗೆ ಬರೆದ ಲೇಖನದಲ್ಲಿ sonia gandhi ಆಗ್ರಹಿಸಿದ್ದಾರೆ. ಇರಾನ್ ಮತ್ತು ಇಸ್ರೇಲ್ನ ನಡುವೆ ನಡೀತಾ ಇರುವಂತಹ ಈ ರಣಭೀಕರ ಯುದ್ಧ, ಇರಾನ್ನ ಮೇಲೆ ಇಸ್ರೇಲ್ ಏನ್ ದಾಳಿ ನಡೆಸ್ತು, ಇದನ್ನ ನಾವು ಖಂಡಿಸ್ತೀವಿ ಅಂತ sonia gandhi ಹೇಳಿಕೆ ಕೊಟ್ಟಿದ್ದಾರೆ. ಇರಾನ್ನ ಮೇಲೆ ಇಸ್ರೇಲ್ ನಡೆಸಿದಂತಹ ದಾಳಿ ಕಾನೂನು ಬಾಹಿರ. ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ಇರಾನ್ ಪರ ನಿಂತಿದೆ ಕಾಂಗ್ರೆಸ್. ಇಸ್ರೇಲ್ ಅಣ್ವಸ್ತ್ರ ಇಟ್ಕೊಂಡು ಇರಾನ್ ಅನ್ನ ವಿರೋಧಿಸ್ತಾ ಇದೆ. ಇಸ್ರೇಲ್ನ ಡಬಲ್ ಸ್ಟ್ಯಾಂಡರ್ಡ್ ಇದು. ಇರಾನ್ ಭಾರತದ ಬಹುಕಾಲದ ಮಿತ್ರ. ಕಾಶ್ಮೀರದ ವಿಷಯದಲ್ಲೂ ಇರಾನ್ ಭಾರತದ ಪರವಾಗಿದೆ. ಆದ್ರೆ ಮೋದಿ ಸರ್ಕಾರ ಇಸ್ರೇಲ್ ಜೊತೆ ಸಂಬಂಧವನ್ನ ಹೆಚ್ಚಿಸ್ಕೊಳ್ತಾ ಇದೆ ಅಂತ sonia gandhi ಹೇಳಿದ್ದಾರೆ. ಮಧ್ಯಪ್ರಾಚ್ಯ ಬಿಕ್ಕಟ್ಟು ಶಮನಕ್ಕೆ ಭಾರತ ಯತ್ನಿಸಬೇಕು. ಭಾರತ ಈ ವಿಷಯದಲ್ಲಿ ಸ್ಪಷ್ಟವಾಗಿ ಮಾತಾಡಬೇಕು. ಒಂದು ರಾಷ್ಟ್ರೀಯ ಪತ್ರಿಕೆಗೆ ಬರೆದ ಲೇಖನದಲ್ಲಿ sonia gandhi ಆಗ್ರಹಿಸಿದ್ದಾರೆ. ಇರಾನ್ನ ಪರವಾಗಿದೆ ಕಾಂಗ್ರೆಸ್ ಅನ್ನೋದನ್ನ ರಾಷ್ಟ್ರೀಯ ಪತ್ರಿಕೆಗೆ ಬರೆದ ಲೇಖನದಲ್ಲಿ sonia gandhi ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಮೊನ್ನೆ ಟ್ವೀಟ್ ಮಾಡಿದ್ರು, ಬೇಸರವನ್ನ ವ್ಯಕ್ತಪಡಿಸಿದ್ರು. ಇರಾನ್ ಇಸ್ರೇಲ್ ನಡುವಿನ ಈ ಸಂಘರ್ಷ ಮತ್ತು ಇರಾನ್ನ ವಿಷಯದಲ್ಲಿ ಇಸ್ರೇಲ್ ನಡ್ಕೋತಾ ಇರುವಂತಹ ರೀತಿ ಮತ್ತು ಭಾರತ ಸರ್ಕಾರದ ನಿಲುವಿನ ಬಗ್ಗೆ ಈಗ sonia gandhi ರಾಷ್ಟ್ರೀಯ ಪತ್ರಿಕೆಗೆ ಬರೆದ ಲೇಖನದಲ್ಲಿ ಆಗ್ರಹಿಸಿದ್ದಾರೆ. ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ಇರಾನ್ ಪರ ಕಾಂಗ್ರೆಸ್ ನಿಂತಿದೆ.
ಭಾರತ ಈ ವಿಷಯದಲ್ಲಿ ಬಹಳ ಸ್ಪಷ್ಟವಾಗಿ ಮಾತಾಡಬೇಕು ಅಂತ ಆಗ್ರಹಿಸಿದ್ದಾರೆ sonia gandhi. ಜೊತೆಗೆ ಮಧ್ಯಪ್ರಾಚ್ಯ ಬಿಕ್ಕಟ್ಟೇನಿದೆ ಇದನ್ನ ಶಮನ ಮಾಡೋದಕ್ಕೆ ಭಾರತ ಯತ್ನಿಸಬೇಕು ಅಂತಲೂ ಆಗ್ರಹಿಸಿದ್ದಾರೆ. ಇರಾನ್ನ ಮೇಲೆ ಇಸ್ರೇಲ್ ನಡೆಸ್ತಾ ಇರುವಂತಹ ದಾಳಿ ಇದು ಕಾನೂನು ಬಾಹಿರ ಅಂತ ಹೇಳೋದ್ರ ಮೂಲಕ ಇರಾನ್ ಪರವಾಗಿ sonia gandhi ಮಾತಾಡಿದ್ದಾರೆ. ಕಾಂಗ್ರೆಸ್ ಇರಾನ್ ಪರವಾಗಿ ನಿಂತಿದೆ.
ಇದು Asianet news network ಪ್ರಸ್ತುತಿ.